Mandya ಅಬಕಾರಿ ಇಲಾಖೆಯಲ್ಲಿ ಲಂಚಾವತಾರ ತಾಂಡವವಾಡ್ತಾ ಇದೆ. Asianet Suvarna News ವರದಿ ಬೆನ್ನಲ್ಲೇ ಅಧಿಕಾರಿಗಳನ್ನ ಅಮಾನತು ಮಾಡಲಾಗಿದೆ. Asianet Suvarna News ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ಅಧಿಕಾರಿಗಳ ಅಮಾನತು ಬೆನ್ನಲ್ಲೇ ಲೋಕ ತನಿಖೆ ಆಗ್ತಾ ಇದೆ. ಎಫ್ಐಆರ್ಗೂ ಮುನ್ನವೇ ಈಗ ಲೋಕಾಯುಕ್ತ ತನಿಖೆ ಚುರುಕುಗೊಳ್ತಾ ಇದೆ. ದೂರಿನ ವಾಸ್ತವತೆಯನ್ನ ಅರಿಯೋದಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ಮುಂದಾಗಿದ್ದಾರೆ. ಲೋಕಾಯುಕ್ತಕ್ಕೆ ದೂರನ್ನ ನೀಡಿದ್ದ ಕೈ ಕಾರ್ಯಕರ್ತ ಪುನೀತ್, ಅಬಕಾರಿ ಡಿಸಿ ರವಿಶಂಕರ್, ಇನ್ಸ್ಪೆಕ್ಟರ್ ಶಿವಶಂಕರ್ ವಿರುದ್ಧ ದೂರನ್ನ ದಾಖಲು ಮಾಡಿದ್ರು. ಆಡಿಯೋ ವಿಡಿಯೋ ಸಹಿತ ದೂರನ್ನ ನೀಡಿದ್ರು ಪುನೀತ್. ಹಾಗಾಗಿ ಇಬ್ಬರು ಅಧಿಕಾರಿಗಳನ್ನ ಸಹ ಈಗ ಅಮಾನತು ಮಾಡಲಾಗಿದೆ. ದೂರಿನ ವಾಸ್ತವತೆಯನ್ನ ಅರಿಯೋದಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಲೋಕಾಯುಕ್ತಕ್ಕೆ ಕೈ ಕಾರ್ಯಕರ್ತ ಪುನೀತ್ ದೂರನ್ನ ನೀಡಿದ್ರು. ಅಬಕಾರಿ ಡಿಸಿ ರವಿಶಂಕರ್ ಹಾಗೆ ಇನ್ಸ್ಪೆಕ್ಟರ್ ಶಿವಶಂಕರ್ ವಿರುದ್ಧವಾಗಿ ಅದು ಅವ್ರ ಜೊತೆ ಮಾತನಾಡಿರುವಂತಹ ಆಡಿಯೋ ವಿಡಿಯೋ ಸಹಿತವಾಗಿ ದೂರನ್ನ ನೀಡಲಾಗಿತ್ತು. ಈಗ ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನ ಶುರು ಮಾಡಿದ್ದಾರೆ. ಎಫ್ಐಆರ್ಗೂ ಮುನ್ನ ಈಗ ದೂರಿನ ವಾಸ್ತವತೆಯನ್ನ ಅರಿಯೋದಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ಮುಂದಾಗಿದ್ದಾರೆ. ಒಂದ್ ಕಡೆ ಅಧಿಕಾರಿಗಳನ್ನ ಅಮಾನತು ಸಹ ಮಾಡಲಾಗಿದೆ ದೂರಿನ ಅನ್ವಯ, ಮತ್ತೊಂದ್ ಕಡೆ ಈಗ ಲೋಕಾಯುಕ್ತ ಅಧಿಕಾರಿಗಳು ಎಫ್ಐಆರ್ ಹಾಕೋಕೆ ಮುಂಚಿತವಾಗಿ ದೂರಿನ ವಾಸ್ತವತೆ ಏನು ಅನ್ನೋದನ್ನ ತಿಳಿತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಪುನೀತ್ ಅವರಿಂದಲೂ ಸಹ ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕಬೇಕಾಗತ್ತೆ. ಈ ಬಗ್ಗೆ ಈಗ ತನಿಖೆ ಸಹ ಚುರುಕುಗೊಳ್ತಾ ಇದೆ. ಪುನೀತ್ ಆರೋಪದಲ್ಲಿ ಸತ್ಯಾಂಶ ಎಷ್ಟಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಆಡಿಯೋ ವಿಡಿಯೋ ಬಗ್ಗೆಯೂ ಸಹ ಪರಿಶೀಲನೆ ಆಗ್ತಾ ಇದೆ. ಮಂಡ್ಯ ಅಬಕಾರಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗ್ತಾ ಇದೆ. ಅಧಿಕಾರಿಗಳ ಜೊತೆಯಲ್ಲಿ ಸಚಿವ ಚಲುವರಾಯಸ್ವಾಮಿಗೂ ಸಹ ಸಂಕಷ್ಟ ಎದುರಾಗುತ್ತಾ? ಹಾಗಾದ್ರೆ ಲೋಕಾಯುಕ್ತದಲ್ಲಿ ಎಫ್ಐಆರ್ ಆದ್ರೆ ಸಚಿವರಿಗೂ ಕಂಟಕ ಫಿಕ್ಸ್. ಲಂಚಕ್ಕೆ ಬೇಡಿಕೆ ಇಟ್ಟ ಅಧಿಕಾರಿಯಿಂದ ಸಚಿವರ ಹೆಸರನ್ನ ಉಲ್ಲೇಖ ಮಾಡಲಾಗಿದೆ. ಹೀಗಾಗಿ ಎಫ್ಐಆರ್ ದಾಖಲಾಗಿದ್ದೇ ಆದ್ರೆ ಸಚಿವರಿಗೂ ಕಂಟಕ ತಪ್ಪಿದ್ದಲ್ಲ. ಸಂಭಾಷಣೆಯಲ್ಲಿ ಸಚಿವ ಚಲುವರಾಯಸ್ವಾಮಿ ಹೆಸರನ್ನ ಪ್ರಸ್ತಾಪ ಮಾಡಲಾಗಿದೆ. ಸಚಿವ ಚಲುವರಾಯಸ್ವಾಮಿ ವಿರುದ್ಧವೂ ಸಹ ಜೆಡಿಎಸ್ ಈಗ ಆಕ್ರೋಶ ಹೊರಹಾಕಿದೆ. ಬಾರ್ ಲೈಸೆನ್ಸ್ ನಲ್ಲೂ ಸಹ ವಸೂಲಿ ನಡೀತಾ ಇದೆ. ಚಲುವರಾಯಸ್ವಾಮಿ ಮುಂದಾಳತ್ವದಲ್ಲೇ ರೇಟ್ ಫಿಕ್ಸ್ ಆಗುತ್ತೆ, ಭ್ರಷ್ಟಾಚಾರದಲ್ಲಿ ಸಚಿವರಿಗೂ ಪಾಲ್ ಹೋಗುತ್ತೆ ಅಂತ ಆರೋಪ ಮಾಡಲಾಗ್ತಾ ಇದೆ. ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಜೆಡಿಎಸ್ ಈ ರೀತಿ ಆರೋಪ ಮಾಡ್ತಾ ಇದೆ. ಆಡಿಯೋ ವಿಡಿಯೋ ನೈಜತೆ ಪತ್ತೆಗೆ ಈಗ ಲೋಕಾಯುಕ್ತ ಮತ್ತೊಂದ್ ಕಡೆ ಮುಂದಾಗಿದೆ. ಚಲುವರಾಯಸ್ವಾಮಿ ವಿರುದ್ಧ ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆ ಸಹ ಇದೆ. ಯಾಕಂದ್ರೆ ಲಂಚಕ್ಕೆ ಬೇಡಿಕೆ ಇಟ್ಟಂತಹ ಅಧಿಕಾರಿ ಏನಿದ್ದಾರೆ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಸಚಿವರ ಹೆಸರನ್ನ ಸಹ ಪ್ರಸ್ತಾಪ ಮಾಡಿದ್ರು. ಅದು ಈಗ ಸಚಿವರಿಗೆ ಕಂಟಕವಾಗುವಂತಹ ಸಾಧ್ಯತೆ ಇದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್. ನಂದನ್, ಲಂಚದ ಬೇಡಿಕೆ ಇಟ್ಟಿದ್ದಂತಹ ಅಧಿಕಾರಿಗಳು, ಮಂಡ್ಯದ ಅಧಿಕಾರಿಗಳು ಏನಿದ್ದಾರೆ, ಅಬಕಾರಿ ಅಧಿಕಾರಿಗಳು, ಅವರು ಸಚಿವರ ಹೆಸರನ್ನ ಸಹ ಉಲ್ಲೇಖ ಮಾಡಿದ್ರು ಮಾತನಾಡ್ತಾ ಮಾತನಾಡ್ತಾ. ಇದು ಸಚಿವರಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ? ಹಾಗಾದ್ರೆ ಎಫ್ಐಆರ್ ಆದ್ರೆ ಸಚಿವರಿಗೂ ಸಹ ಸಂಕಷ್ಟ ತಪ್ಪಿದ್ದಲ್ಲ ಅಂತ ಆಯ್ತು.
ಪ್ರಗತಿ, ಮಂಡ್ಯ ಅಬಕಾರಿ ಇಲಾಖೆಯಲ್ಲಿ ನಡೆದಂತಹ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ Asianet Suvarna News ಒಂದು ವಿಸ್ತೃತವಾದಂತಹ ವರದಿ ನಡೆದಿತ್ತು. ಅಲ್ಲಿ ನಡೀತಾ ಇರ್ತಕ್ಕಂಥ ಲಂಚ ಲಂಚಾವತಾರವನ್ನ ಆ ಬಯಲಿಗೆ ಎಳೆದಿತ್ತು. ಆಡಿಯೋ ವಿಡಿಯೋ ಸಮೇತವಾಗಿ ಆ ಸುದ್ದಿಯನ್ನು ಕೂಡ ಪ್ರಸಾರ ಮಾಡಿತ್ತು. ಈಗ ಬೆನ್ನಲ್ಲೇ ಅಧಿಕಾರಿಗಳ ತಲೆದಂಡ ಆಗಿದೆ. ಡಿ ಸಿ ರವಿಶಂಕರ್ ಹಾಗೂ ರೇಂಜ್ ಇನ್ಸ್ಪೆಕ್ಟರ್ ಶಿವಶಂಕರ್ ಇಬ್ಬರನ್ನು ಕೂಡ ಈಗಾಗಲೇ ಅಬಕಾರಿ ಇಲಾಖೆ ಅಮಾನತು ಮಾಡಿ ಆದೇಶವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಆ ಲೋಕಾಯುಕ್ತಗೆ ದೂರನ್ನ ಕೊಟ್ಟಿರ್ತಕ್ಕಂತಹ ಏನು ಕೈ ಕಾರ್ಯಕರ್ತ ಪುನೀತ್ ಏನಿದ್ರು ಅವರ ದೂರಿನ ಆಧಾರದ ಮೇರೆಗೆ ಈಗಾಗಲೇ ಲೋಕಾಯುಕ್ತ ತನಿಖೆ ಕೂಡ ಆರಂಭ ಆಗಿರ್ತಕ್ಕಂಥದ್ದು. ಅಂದ್ರೆ ಆ ಪ್ರಾಥಮಿಕ ತನಿಖೆಯನ್ನು ನಡೆಸಿ ಜಿ ಡಿಐಜಿಗೆ ಎರಡು ದಿನಗಳಲ್ಲಿ ವರದಿ ಕೊಡಬೇಕಾಗಿರ್ತಕ್ಕಂಥದ್ದು. ಯಾಕಂದ್ರೆ ಈಗಾಗಲೇ ಪುನೀತ್ ಅವರು ಒಂದು ಆರೋಪವನ್ನ ಮಾಡಿದ್ರು, C L seven bar licence ಕೊಡೋದಕ್ಕೆ ನಲವತ್ತು ಲಕ್ಷಕ್ಕೂ ಹೆಚ್ಚು ಲಂಚವನ್ನ ಮಂಡ್ಯ ಇಲಾಖೆ ಮಂಡ್ಯ ಅಬಕಾರಿ ಇಲಾಖೆ ಅಧಿಕಾರಿಗಳು ಕೇಳ್ತಾ ಇದ್ದಾರೆ ಅನ್ನುವಂಥದ್ದು. ಅದಕ್ಕೆ ಪೂರಕವಾಗಿ ಆಡಿಯೋ ವಿಡಿಯೋ ಎಲ್ಲವನ್ನು ಕೂಡ ಸಾಕ್ಷಿಯಾಗಿ ಕೊಟ್ಟಿದ್ರು. ಈಗ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗಿದೆ, ಅದರ ಎಫ್ಐಆರ್ ಕೂಡ ಇನ್ನೂ ದಾಖಲಾಗಿಲ್ಲ. ಆ ಕಾರಣಕ್ಕಾಗಿ ಈಗ ಪ್ರಾಥಮಿಕ ವರದಿಯನ್ನ ಪ್ರಾಥಮಿಕ ತನಿಖೆಯನ್ನ ನಡೆಸಿ ಜಿ ಡಿಐಜಿಗೆ ಎರಡು ದಿನಗಳಲ್ಲಿ ವರದಿಯನ್ನ ಕೊಡಬೇಕಾಗತ್ತೆ. ಆ ನಂತರದಲ್ಲಿ ಡಿಐಜಿ ಎಫ್ಐಆರ್ ಗೆ ಕೂಡ ಸೂಚಿಸಬಹುದು ಅನ್ನುವಂತಹ ಮಾಹಿತಿಗಳು ಕೂಡ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇದೀಗ ಮಂಡ್ಯದ ಲೋಕಾಯುಕ್ತ ಅಧಿಕಾರಿಗಳಿದ್ದಾರೆ, ಎಸ್ ಪಿ ಸುರೇಶ್ ಬಾಬು ಅವರ ನೇತೃತ್ವದಲ್ಲಿ ಒಂದು ಪ್ರಾಥಮಿಕ ತನಿಖೆ ನಡೆಸೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಅಂದ್ರೆ ಆಡಿಯೋ ವಿಡಿಯೋ ಏನಿದೆ, ಸಾಕ್ಷಿಯಾಗಿ ಕೊಟ್ಟಿರ್ತಕ್ಕಂತಹ ಆಡಿಯೋ ವಿಡಿಯೋ ಅದೆಲ್ಲವನ್ನೂ ಕೂಡ ಪರಿಶೀಲನೆ ನಡೆಸ್ತಾರೆ. ಅದರ ಸತ್ಯಾಸತ್ಯತೆಯನ್ನು ಕೂಡ ತಿಳಿಯುವಂತಹ ಪ್ರಯತ್ನಗಳನ್ನು ಕೂಡ ಮಾಡುವಂತದ್ದು. ಅಂದ್ರೆ ಪುನೀತ್ ಕೊಟ್ಟಿರ್ತಕ್ಕಂತಹ ಆ ದೂರಿನಲ್ಲಿ ಎಷ್ಟರ ಮಟ್ಟಿಗೆ ವಾಸ್ತವ ಇದೆ ಅನ್ನುವಂಥದ್ದನ್ನು ಕೂಡ ಈಗ ತಿಳಿಬೇಕಾದಂತ ಅನಿವಾರ್ಯತೆ ಕೂಡ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಚಲುವರಾಯಸ್ವಾಮಿ ಅವರ ಹೆಸರು ಕೂಡ ಈ ಪ್ರಕರಣದಲ್ಲಿ ಪ್ರಸ್ತಾಪ ಆಗಿತ್ತು. ಡಿ ಸಿ ರವಿಶಂಕರ್ ಅವರು ಏನಿದ್ದಾರೆ, ಅವರು ಪುನೀತ್ ಜೊತೆ ಸಂಭಾಷಣೆ ನಡೆಸುವಂತಹ ಸಂದರ್ಭದಲ್ಲಿ ಅಂದ್ರೆ ಚಲುವರಾಯಸ್ವಾಮಿಗೂ ಕೂಡ ಒಂದಷ್ಟು ಕಮಿಷನ್ಗಳು ಹೋಗ್ಬೇಕಾಗತ್ತೆ ಅನ್ನುವಂತಹ ಮಾತನ್ನ ಅವರು ಪ್ರಸ್ತಾಪ ಏನ್ ಮಾಡಿರ್ತಾರೆ. ಆ ಪ್ರಕರಣಕ್ಕೂ ಕೂಡ ಈಗ ಚಲುವರಾಯಸ್ವಾಮಿಗೂ ಸಂಕಷ್ಟ ಎದುರಾಗುತ್ತೋ ಅನ್ನುವಂತಹ ಆ ಪ್ರಶ್ನೆಗಳು ಈಗ ಮೂಡಿರ್ತಕ್ಕಂಥದ್ದು.
Okay,
ಒಟ್ಟಾರೆಯಾಗಿ ಲೋಕಾಯುಕ್ತದಲ್ಲಿ ಒಂದು ವೇಳೆ ಎಫ್ಐಆರ್ ದಾಖಲಾದ್ರೆ ಈಗ ಅಮಾನತ್ನಲ್ಲಿರ್ತಕ್ಕಂಥ ಅಧಿಕಾರಿಗಳು ಸೇರಿದಂತೆ ಯಾರೆಲ್ಲ ಹೆಸರುಗಳು ಉಲ್ಲೇಖ ಆಗಿತ್ತು ಅವ್ರಿಗೂ ಕೂಡ ಸಂಕಷ್ಟ ತಪ್ಪಿದ್ದಲ್ಲ ಅನ್ನುವಂತ ಮಾಹಿತಿಗಳು ಕೂಡ ಈಗ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಪ್ರಗತಿ.
Thank you Nandan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.